ಈ ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಮತ್ತು ಎರಡು ಸಾವಿರದ ಹತ್ತರ ಒಳಗಡೆ ಹುಟ್ಟಿರುವಂಥ ಈ ಮಕ್ಕಳು, ಈ ಮಕ್ಕಳನ್ನು ನಿಭಾಯಿಸುವುದು ನಮ್ಮ ಪೇರೆಂಟ್ಸ್ಗೆ ಮತ್ತು ಟೀಚರ್ಸ್ಗೆ ಇಬ್ಬರಿಗೂ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ. ಮತ್ತು ನಮ್ಮ ಬಾಲ್ಯದಲ್ಲಿ ನಮ್ಮಪ್ಪ ಹೇಗೆ ನೋಡ್ಕೊಳ್ತಾ ಇದ್ದ, ಮಾಡ್ತಾ ಇದ್ದ, ನಾವು ಹಂಗಿದ್ವಿ, ನೀವು ನೋಡಿದ್ರೆ ಹೀಗಿದ್ದೀರಾ, ಈ ರೀತಿಯಾದಂತಹ ಕಂಪ್ಯಾರಿಸನ್ ಬಂದಾಗಲೂ ಕೂಡ ಅವರಿಗೆ ಅದನ್ನು ಕೇಳಿಸ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ನಾವು ಅವರ ಕನಸುಗಳನ್ನು, ಅವರ ವಿಷಯದಲ್ಲಿ ಅವರ ಕನಸುಗಳನ್ನು ಫಾಲೋ ಮಾಡಬೇಕೇ ಹೊರತು ಅವರು ನಮ್ಮ ಕನಸುಗಳನ್ನು ನೆರವೇರಿಸಬೇಕು ಅನ್ನುವಂತಹ ಆಲೋಚನೆಯನ್ನು ಇಟ್ಕೊಳ್ಳದೆ ಅದು ಅಗತ್ಯವಿಲ್ಲದೆ ಇರುವಂತಹದ್ದಾಗಿರುತ್ತೆ. ರಕ್ತ ಸಂಬಂಧಗಳಿಗಿಂತ ಮಿಗಿಲಾದುದು ಭಾವನಾತ್ಮಕವಾಗಿರುವಂತಹ ಸಂಬಂಧಗಳು. ಅವರು ನಮ್ಮ ಜೊತೆಗೆ ಒನ್ ಟು ಒನ್ ಕೂತ್ಕೊಂಡು ಮಾತಾಡಲಿಕ್ಕೆ ಆಗುವಂತಹ ಮುಕ್ತವಾದ ಕಿವಿಗಳು ನಮಗಿರಬೇಕು. ನಮಸ್ಕಾರ. ಒಂದು ತಾಯಿ ತುಂಬ ದುಃಖದಿಂದ ತಮ್ಮ ಮಗಳ ಬಗ್ಗೆ ಹೇಳ್ಕೊಳ್ತಾ ಇದ್ಲು. ನನ್ನ ಮಗಳು ಹೇಳಿದ ಮಾತು ಕೇಳೋದಿಲ್ಲ, ನಾನು ಏನು ಹೇಳಿದ್ರೂ ಉಲ್ಟಾ ಹೇಳ್ತಾಳೆ, ಎದುರು ವಾದಿಸ್ತಾಳೆ. ಮತ್ತು ಅವಳು ತನ್ನ ಸ್ನೇಹಿತರ ಜೊತೆಗೆ ತುಂಬ ಹೊರಗಡೆ ಹೋಗ್ತಾಳೆ, ನಮ್ಮ ಜೊತೆಯಲ್ಲಿ ಮನೆಯಲ್ಲಿ ಮಾತಾಡಲಿಕ್ಕೆ ಟೈಮ್ ಕೊಡಲ್ಲ. ನಾವೆಲ್ಲರೂ ಹೋಗಬೇಕು ಅಂತ ಕರೆದಾಗ ಅವಳು ನಮ್ಮ ಜೊತೆಯಲ್ಲಿ ಬರೋದಿಲ್ಲ. ಆದರೆ ಅವಳು ಸ್ನೇಹಿತರ ಜೊತೆ ಮಾತ್ರ ಅವಳು ಎಲ್ಲಿಗೆ ಬೇಕಾದ್ರೂ ಹೋಗ್ತಾ ಇರ್ತಾಳೆ. ನಾವೇನಾದ್ರು ಕಳಿಸ್ಲಿಲ್ಲ ಅಂತಂದರೆ, ಅವಳಿಗೆ ಹೋಗೋದಕ್ಕೆ ಬಿಡಲಿಲ್ಲ ಅಂತಂದರೆ ತುಂಬ ಹಠ ಮಾಡ್ತಾಳೆ, ಜೋರು ಮಾಡ್ತಾಳೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ತುಂಬ ಜನಕ್ಕೆ ಈ ಸಮಸ್ಯೆ ಇದೆ, ತುಂಬ ಜನದ ಮನೆಯಲ್ಲಿ ಈ ಸಮಸ್ಯೆ ಕಾಣಿಸ್ತಾ ಇದೆ. ಅದರಲ್ಲೂ ಹದಿಹರೆಯದ ಮಕ್ಕಳು, ನಾವು ಅವ್ರನ್ನ ಜೆನ್ ಝಿ ಜನರೇಷನ್ ಅವರು, ಜನರೇಷನ್ ಝೆಡ್ ಅವ್ರನ್ನ ಅಂತ ಹೇಳ್ಬೋದು. ಈ ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಮತ್ತು ಎರಡು ಸಾವಿರದ ಹತ್ತರ ಒಳಗಡೆ ಹುಟ್ಟಿರುವಂಥ ಈ ಮಕ್ಕಳು, ಈ ಮಕ್ಕಳನ್ನು ನಿಭಾಯಿಸುವುದು ನಮ್ಮ ಪೇರೆಂಟ್ಸ್ಗೆ ಮತ್ತು ಟೀಚರ್ಸ್ಗೆ ಇಬ್ಬರಿಗೂ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ. ಯಾತಕ್ಕೆ ಅಂತಂದರೆ ಈ ಮಕ್ಕಳ ಪರಿಭಾಷೆ ಬೇರೆ ಇದೆ, ಇವರು ಬದುಕನ್ನು ನೋಡುವಂತಹ ಪರಿಕಲ್ಪನೆ ಬೇರೆ ಇದೆ. ಇವರಿಗೆ ಮಾಹಿತಿ ತಂತ್ರಜ್ಞಾನ ಅಂತೂ ಒಂದು ಈ ಆಂಡ್ರಾಯ್ಡ್ ಫೋನ್ ಬಂತಲ್ವ, ಈ ಫೋನ್ ಬಂದ ಅದ್ರದ್ದು ಹಿನ್ ಹಿಂದೆ ಚರಿತ್ರೆಯೇ ಇಲ್ಲ, ಅದ್ರ ಮುಂಚೆ ಏನು ಘಟಿಸೇ ಇಲ್ಲ ಅನ್ನುವ ರೀತಿಯಲ್ಲಿ ಅವರು ಇರ್ತಾರೆ. ಅವರಿಗೆ ಅದೇನು ಗೊತ್ತಾಗೋದೇ ಇಲ್ಲ.
ಇಲ್ಲಿ ಸಾಮಾನ್ಯವಾಗಿ ಸಮಸ್ಯೆ ಆಗೋದು ಏನು ಅಂತಂದ್ರೆ, ನಾವು ನಮ್ಮ ಕಾಲದ ಆಲೋಚನೆಗಳನ್ನ ಮತ್ತೆ ನಮ್ಮ ವಿಷಯಗಳನ್ನ ಅವರಿಗೆ ಕನ್ವಿನ್ಸ್ ಕನ್ವೆ ಮಾಡಲಿಕ್ಕೆ ಹೋಗ್ತಾ ಇರ್ತೇವೆ. ಅವ್ರಿಗೆ ಕನ್ವಿನ್ಸ್ ಆಗೋದಿಲ್ಲ, ಯಾಕೆಂದ್ರೆ ಅವರಿಗೆ ಅದರ ಪರಿಚಯನೇ ಇರೋದಿಲ್ಲ. ಮತ್ತೆ ನಮ್ಮ ಬಾಲ್ಯದಲ್ಲಿ ನಮ್ಮ ಅಪ್ಪ ಹೇಗೆ ನೋಡ್ಕೊಳ್ತಾ ಇದ್ದ, ಮಾಡ್ತಾ ಇದ್ದ, ನಾವು ಹಂಗಿದ್ವಿ, ನೀವು ನೋಡಿದ್ರೆ ಹೀಗಿದ್ದೀರಾ, ಈ ರೀತಿಯಾದಂತಹ ಕಂಪ್ಯಾರಿಸನ್ ಬಂದಾಗಲೂ ಕೂಡ ಅವರಿಗೆ ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಮತ್ತೆ ಅದು ಅವ್ರಿಗೊಂದು ಅನಗತ್ಯವಾದಂತಹ ವಿಷಯವಾಗಿರ್ತದೆ, ಅವ್ರಿಗೆ ಅದು ಬೇಕಾಗಿರುವಂಥದ್ದಾಗಿರೋಲ್ಲ. ಹಾಗಾಗಿ ಅವರು ನಮ್ಮ ಮಾತುಗಳನ್ನ ಕೇಳೋದಿಲ್ಲ. ಅವ್ರು ಕೇಳೋದಿಕ್ಕೆ ಸಾಧ್ಯವಿಲ್ಲದೆ ಇರೋದು ಅವರಿಗೆ ಅದನ್ನ ಕಲ್ಪಿಸ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಇದ್ರ ಬಗ್ಗೆ ನಮಗೆ ಎಚ್ಚರಿಕೆ ಇರಬೇಕು. ಅವ್ರು ನಮ್ಮ ಮಾತನ್ನ ಕೇಳೋದಿಲ್ಲ ಅಂತ ಅನ್ನೋದಕ್ಕಿಂತ ನಾವು ಅವ್ರ ಮಾ ಯಾವ ಮಾತುಗಳನ್ನ ಅವರಿಗೆ ಕೇಳಿಸ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಎಚ್ಚರಿಕೆಯನ್ನು ನಾವು ಹೊಂದಿರಬೇಕಾಗ್ತದೆ. ಇದು ಬಹಳ ಮುಖ್ಯವಾಗಿರೋದು. ನಮ್ಮ ಸಹಜವಾದ ಮಾತುಗಳನ್ನೇ ಕೇಳಲಿಕ್ಕೆ ನಾವು ಅವರಿಗೆ ಶಕ್ತರಾಗ್ಲಿ ಕೇಳಿಸ್ಕೊಳ್ಳೋ ಹಾಗೆ ನಾವು ಮಾಡೋದಕ್ಕಾಗ್ತಾ ಇಲ್ಲ ಅಂದ್ರೆ ನಮ್ಮ ಕನಸುಗಳು, ನಮ್ಮ ಆಲೋಚನೆಗಳು, ನಮ್ಮ ಯೋಜನೆಗಳನ್ನೆಲ್ಲ ಅವರಿಗೆ ಮುಟ್ಟಿಸ್ಲಿಕ್ಕೂ ಕೂಡ ಆಗೋದಿಲ್ಲ. ಅವ್ರು ಹೇಳ್ತಾರೆ, ನಾವು ಮಗ ನಮ್ಮ ಮಗು ಬಗ್ಗೆ ಎಷ್ಟು ಕನಸು ಅಂತ. ತುಂಬ ಜನ ಮಕ್ಕಳು ಪೇರೆಂಟ್ಸು ಇದ್ರ ಬಗ್ಗೆ ತಮ್ಮ ಮಗುವಿನ ಸಣ್ಣ ಮಗುವನ್ನ ಫೋಟೋಸ್ ಹಾಕೊಳ್ಳೋದನ್ನ ನೋಡ್ತೀನಿ ಈ ಫೇಸ್ಬುಕ್ನಲ್ಲಿ, ವಾಟ್ಸಪ್ ಸ್ಟೇಟಸ್ನಲ್ಲೆಲ್ಲ. ನನ್ನ ಕನಸು, ನನ್ನ ಭರವಸೆ, ನನ್ನ ಮಗು ಅಂತ ಅವ್ರ ಮಗುವಿನ ಜೊತೆಗೆ ಹಾಕೊಳ್ತಾರೆ. ಇಲ್ಲಿ ಇಲ್ಲಿಯೇ ಈ ತಪ್ಪು ತಪ್ಪುಗಳ ಸರಮಾಲೆ ಪ್ರಾರಂಭವಾಗೋದು. ನನ್ನ ಕನಸು, ನನ್ನ ಆ ಮಗು ಏನಕ್ಕಾಗಬೇಕು? ನನ್ನ ಕನಸನ್ನ ಈಡೇರಿಸಲು ಆ ಮಗು ಒಂದು ಸಾಧನ ಅಲ್ಲ. ಆ ಮಗುವಿಗೆ ಆ ಮಗುವಿನದೇ ಆದಂತಹ ಕನಸುಗಳಿರ್ತವೆ, ಆ ಮಗುವಿನದೇ ಆದಂತಹ ಆಶಯಗಳಿರ್ತದೆ, ಆಸೆಗಳಿರ್ತವೆ, ಬಯಕೆಗಳಿರ್ತವೆ. ಆ ಮಗುವಿಗೂ ಗೊತ್ತಾರ ಗೊತ್ತಿರಲಾರದಂತಹ ಆ ಮಗು ರೀಚ್ ಮಾಡಬೇಕಾಗಿರುವಂತಹ ಗುರಿಗಳು ಇರ್ತವೆ. ಹಾಗಾಗಿ ನಾವು ನಮ್ಮ ಕನಸು ನಮ್ಮ ಕನಸನ್ನ ಆ ಮಗು ಈಡೇರಿಸಬೇಕು ಅಂತ ಅನ್ಕೊಳ್ಳೋದು, ಅಥವಾ ನಮ್ಮ ಕನಸನ್ನು ಈಡೇರಿಸುವಂತಹ ಹೊಣೆಗಾರಿಕೆಯನ್ನ ಆ ಮಗುವಿನ ಮೇಲೆ ಹೇರುವುದು ಖಂಡಿತ ಒಲ್ಲದು, ಸಲ್ಲದು. ಈ ಹಾಗಾದ್ರೆ ಏನು ಮಾಡಬೇಕು? ಆ ಮಗು ತನಗೆ ಯಾವ ಅಪಾಯಗಳನ್ನ ತಂದುಕೊಳ್ಳದ ಹಾಗೆ, ಆ ಮಗು ಬೇರೆಯವರಿಗೆ ಅಪಾಯವನ್ನು ಒಡ್ಡದ ಹಾಗೆ ಆರೋಗ್ಯಪೂರ್ಣವಾದ ಮನಸ್ಥಿತಿಯನ್ನು ಹೊಂದಿದ್ ಹೊಂದಿದ್ದು ಅದರದೇ ಆದಂತಹ ಕನಸುಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ನಾವು ಅನುಕೂಲಗಳನ್ನು ಒದಗಿಸ್ಕೊಡ್ಬೇಕು, ಅವಕಾಶಗಳನ್ನು ಕಲ್ಪಿಸಿಕೊಡಬೇಕು. ನಾವು ಅವರ ಕನಸುಗಳನ್ನು, ಅವರ ವಿಷಯದಲ್ಲಿ ಅವರ ಕನಸುಗಳನ್ನು ಫಾಲೋ ಮಾಡಬೇಕೇ ಹೊರತು ಅವರು ನಮ್ಮ ಕನಸುಗಳನ್ನು ನೆರವೇರಿಸಬೇಕು ಅನ್ನುವಂತಹ ಆಲೋಚನೆಯನ್ನು ಇಟ್ಕೊಳ್ಳದೆ ಅದು ಅಗತ್ಯವಿಲ್ಲದೆ ಇರುವಂತಹದ್ದಾಗಿರುತ್ತೆ. ಅವರಿಗೆ ನಾವು ಪದೇ ಪದೇ ನಮಗೆ ನಾವು ಹತಾಶೆಗೆ ಹೋಗ್ತಾ ಇರ್ತೀವಿ, ನಮ್ಮ ನಿರೀಕ್ಷೆಯಂತೆ ಅವರು ವರ್ತಿಸ್ತಾ ಇಲ್ಲ, ನಮ್ಮ ಕನಸುಗಳನ್ನು ಈಡೇರಿಸುವಂತಹ ದಾರಿನಲ್ಲಿ ಅವರು ಇಲ್ಲ, ಅದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನು ಅವರು ನಾವು ಎಷ್ಟು ಮಾಡ್ತಾ ಇದ್ದೀವಿ, ಅಷ್ಟು ಮಾಡ್ತಾ ಇದ್ದೀವಿ, ಇಷ್ಟು ಮಾಡ್ತಾ ಇದ್ದೀವಿ, ಆದರೆ ಅವರೇನು ಸ್ಪ್ರೆಡ್ ಇದು ಸ್ಪಂದಿಸ್ತಾ ಇಲ್ಲ ಅಂತೆಲ್ಲ ಅಂದಾಗ ಹತಾಶೆಗೆ ಹೋಗ್ತೇವೆ. ಅದರ ರೀತಿಯಲ್ಲಿ ನಾವು ವರ್ತಿಸ್ತಾ ಹೋಗ್ತೇವೆ. ಅದರಿಂದ ಏನಾಗ್ತದೆ ಅಂದರೆ ಅವರಿಗೆ ಮತ್ತಷ್ಟು ಇರಿಟೇಷನ್ ಆಗ್ತಾ ಹೋಗ್ತದೆ. ಅವರು ಇರಿಟೇಷನ್ ಆದಾಗ ಅವ್ರೇನು ಮಾಡ್ತಾರೆ, ನಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುವುದನ್ನೇ ನಿಲ್ಲಿಸ್ತಾ ಹೋಗ್ತಾರೆ. ಮತ್ತೆ ಅವರ ಅಪ್ಪ ಅಮ್ಮಂದಿರನ್ನ ಬೈಯುವಂತ ಒಂದು ಅನಫಿಷಿಯಲ್ ಸಂಘವನ್ನ, ಅಸೋಸಿಯೇಷನ್ ಅವ್ರು ಮಾಡ್ಕೊಂಡಿರ್ತಾರೆ. ಅವ್ರು ನಮ್ಮಪ್ಪ ಹೀಗೆ, ನಮ್ಮಮ್ಮ ಹೀಗೆ, ಹೀಗೆ ಮಾಡ್ತಾ ಇರ್ತಾರೆ, ಹಾಗೆ ಮಾಡ್ತಾ ಇರ್ತಾರೆ ಅಂತ ಅವರ ಪಿಯರ್ ಗ್ರೂಪ್ಗಳಲ್ಲಿ ಅವರು ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ನಮ್ಮ ಜೊತೆಗೆ ಹಂಚಿಕೊಳ್ಳಬೇಕಾಗಿರುವಂತಹ ವಿಷಯವನ್ನ, ಮುಕ್ತವಾಗಿ ಹಂಚಿಕೊಳ್ಬೇಕಾಗಿರುವಂತಹ ವಿಷಯಗಳನ್ನ ಅವರು ಅವರ ಪಿಯರ್ ಗ್ರೂಪ್ನಲ್ಲಿ ಹಂಚ್ಕೊಳ್ತಾ ಹೋಗ್ತಾ ಇರ್ತಾರೆ. ಯಾತಕ್ಕೆ ಅಂತಂದ್ರೆ ರಕ್ತ ಸಂಬಂಧಗಳಿಗಿಂತ ಮಿಗಿಲಾದುದು ಭಾವನಾತ್ಮಕವಾಗಿರುವಂತಹ ಸಂಬಂಧಗಳು. ನಾವು ಮನೆಯವ್ರ ಜೊತೆನಲ್ಲಿ ಹಂಚಿಕೊಳ್ಳಕ್ಕಾಗದೇ ಇರುವಂತಹ ಎಷ್ಟೋ ವಿಷಯಗಳನ್ನ ಸ್ನೇಹಿತರ ಜೊತೆಗೆ, ನಮ್ಮ ಒಡನಾಡಿಗಳ ಜೊತೆ ಹೊರಗಡೆಗೆ ಹಂಚ್ಕೊಳ್ತಾ ಇರ್ತೀವಿ. ಯಾತಕ್ಕೆ ಅಂತಂದ್ರೆ ಅವರು ನಮ್ಮ ಮನಸ್ಥಿತಿಯನ್ನು ಹೊಂದಿರುವಂಥವ್ರು, ನಮ್ಮ ಸಮಾನವಾದ ಆಸಕ್ತಿಯನ್ನು ಹೊಂದಿರುವಂಥವ್ರು ಏನೋ ಆಗಿರ್ತಾರೆ. ಹಾಗಾಗಿ ನಾವು ಮಕ್ಕಳ ಬಗ್ಗೆ ದೂರುವುದರ ಬದಲು ಮಕ್ಕಳ ಭಾವನೆಗಳನ್ನು, ಅವುಗಳಿಗೆ ಸ್ಪಂದಿಸುವ ರೀತಿಯನ್ನು ನಾವು ಗಮನಿಸ್ಕೊಳ್ತಾ ಹೋಗಬೇಕು. ಅವರು ಬೇಸರ ಆದಾಗ ಅವರಿಗೆ ಸಮಾಧಾನವ ಸಮಾಧಾನವನ್ನು ಕೊಡುವ ಬಗೆಯನ್ನು ನಾವು ಕಲ್ತ್ಕೊಳ್ಬೇಕು. ಅವರನ್ನು ವಿಶ್ವಾಸಿಸಬೇಕು. ಅವರು ನಮ್ಮ ಜೊತೆಗೆ ಒನ್ ಟು ಒನ್ ಕೂತ್ಕೊಂಡು ಮಾತಾಡಲಿಕ್ಕೆ ಆಗುವಂತಹ ಮುಕ್ತವಾದ ಕಿವಿಗಳು ನಮಗಿರಬೇಕು. ಅವರನ್ನು ಪ್ರತಿದಿನವೂ ತಬ್ಕೊಳ್ಬೇಕು. ನಾನಿದ್ದೇನೆ ನಿನ್ನ ಜೊತೆಗೆ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಮೂಡಬೇಕು. ಭಾವನಾತ್ಮಕವಾಗಿ ಅವರು ನಮ್ಮನ್ನು ವಿಶ್ವಾಸಿಸಬೇಕು. ಇಲ್ಲದೆ ಹೋದರೆ ಕಷ್ಟ. ನಮ್ಮ ಮಗುವಿನ ಬಗ್ಗೆ ನಮ್ಮ ಮಗು ನಮ್ಮ ಹತ್ರ ಹೇಳಬೇಕು. ನಮ್ಮ ಮಗುವಿನ ಬಗ್ಗೆ ಅವ್ರ ಸ್ಕೂಲ್ ಟೀಚರ್ ಹೇಳೋದನ್ನು, ಇನ್ಯಾರೋ ಪಕ್ಕದ ಮನೆ ಆಂಟಿ ಅಂಕಲ್ ಹೇಳೋದನ್ನು, ಇನ್ಯಾರೋ ಒಬ್ಬರು ಹೇಳೋದನ್ನು ನಾವು ಕೇಳಿಸ್ಕೊಳ್ಳೋದಲ್ಲ. ಅದರ ಆಧಾರದಲ್ಲಿ ಮಗುವನ್ನು ಜಡ್ಜ್ ಮಾಡೋದಲ್ಲ. ನಮ್ಮ ಮಗುವನ್ನು ನಾವು ವಿಶ್ವಾಸಿಸಬೇಕು. ನಮ್ಮ ಬ ಮಗುವಿನ ಮಾತುಗಳನ್ನು ನಾವು ಕೇಳಬೇಕು. ಅದಕ್ಕೆ ನಮ್ಮ ಪ್ರತಿಕ್ರಿಯೆಯನ್ನು ನಾವು ಅದಕ್ಕೆ ನೀಡಬೇಕು. ಅದು ಮಾತುಕತೆಯ ರೀ ರೀತಿಯಲ್ಲಿ ಅದು ಆಗಬೇಕು. ಹಾಗಾದಾಗ ಮಾತ್ರ ಅವರು ನಮಗೆ ತೆರೆದುಕೊಳ್ತಾರೆ. ಅವರನ್ನು ಸ್ಪರ್ಶಿಸೋಣ, ಅವರನ್ನು ಅಪ್ಕೊಳ್ಳೋಣ, ಅವರನ್ನು ನಾವು ಆ, ಮುದ್ದಿಸೋಣ, ಮುತ್ತು ಕೊಡೋಣ. ಅವರು ಎಲ್ಲಿಯೋ ರೋಮಾಂಚಿತರಾಗೋದಲ್ಲ, ಎಲ್ಲಿಯೋ ಯಾರೋ ಜೊತೆಯಲ್ಲಿ ಮಾತನಾಡುವುದರಲ್ಲಿ ರೋಮಾಂಚಿತರಾಗೋದಲ್ಲ ಅಂತ ಈ ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡು ನಮ್ಮ ಅಧೀನದಲ್ಲಿ ಇಟ್ಕೊಳ್ಬೇಕು ಅಂತ ಆಲೋಚನೆಯನ್ನು ಬಿಟ್ಟು, ನಾನು ಮತ್ತು ನಾವು ಮತ್ತು ಅವರು ಒಟ್ಟೊಟ್ಟಿಗೆ ಈ ಬಾಳಿನ ದಾರಿಯಲ್ಲಿ ಕ್ರಮಿಸೋಣ ಅನ್ನುವಂತಹ ಆ್ಯಟಿಟ್ಯೂಡ್ ನಾವು ಡೆವಲಪ್ ಮಾಡಿಕೊಂಡ್ರೆ ಅವರು ನಮ್ಮವರಾಗೇ ಇರ್ತಾರೆ. ಸ್ನೇಹಿತರಾಗಿರೋಣ, ಭಾವನಾತ್ಮಕವಾದ ಸಂಬಂಧವನ್ನು ಅಲ್ಲಿ ಸ್ಥಾಪಿಸೋಣ. ರಕ್ತ ಸಂಬಂಧದ ಅಧಿಕಾರಕ್ಕಿಂತ ಭಾವನಾತ್ಮಕವಾದಂತಹ ಸಂಬಂಧ ಬಹಳ ಮುಖ್ಯವಾಗ್ತದೆ.